ಕೊರಗಜ್ಜ ದೈವದ ಹುಟ್ಟು ಹೇಗಾಯಿತು ಎಂಬುದನ್ನು ನಾವೀಗ ತಿಳಿಯೋಣ. ಕೊರಗಜ್ಜ ದೈವ ತುಳುನಾಡಿನ ಅತ್ಯಂತ ಪ್ರಚಲಿತ ಮತ್ತು ಶ್ರದ್ಧೆಯ ಧಾರ್ಮಿಕ ದೈವಗಳಲ್ಲಿ ಒಂದಾಗಿದೆ. ಇವರು ಭಕ್ತರಲ್ಲಿ ಅಪಾರ ನಂಬಿಕೆ, ಶ್ರದ್ಧೆ ಮತ್ತು ಭಯವನ್ನು ಹುಟ್ಟಿಸುತ್ತಾರೆ. ತಮ್ಮ ನಂಬಿಕೆಗೆ ತಕ್ಕಂತೆ ಅವರು ನ್ಯಾಯದ ಪ್ರತೀಕ, ಪ್ರಜ್ವಲಿತ ಆತ್ಮಶಕ್ತಿ, ದುಷ್ಟರ ವಿರುದ್ಧ ಶಕ್ತಿಯುತವಾದ ದೈವ ಎಂದು ಪರಿಗಣಿಸಲಾಗುತ್ತದೆ. ಈ ಲೇಖನದಲ್ಲಿ ಕೊರಗಜ್ಜ ದೈವದ ಹುಟ್ಟು, ತಾತ್ವಿಕತೆ, ಇತಿಹಾಸ, ಪೌರಾಣಿಕ ಪೃಷ್ಠಭೂಮಿ ಮತ್ತು ಭಕ್ತರ ನಂಬಿಕೆಗಳನ್ನು ಕುರಿತು ವಿವರಿಸುತ್ತೇವೆ. 1. ದೈವ ಆರಾಧನೆಯ ಹಿನ್ನೆಲೆ. ತುಳುನಾಡು, ದಕ್ಷಿಣ ಕನ್ನಡ, udupi, ಕಾಸರಗೋಡು ಪ್ರದೇಶಗಳಲ್ಲಿ ದೈವ ಆರಾಧನೆ ಅತ್ಯಂತ ಪ್ರಮುಖವಾದ ಜನಪದ ಧರ್ಮ. ಈ ಭೂಭಾಗದಲ್ಲಿ ಹಲವು ದೈವಗಳ ಪತ್ತೆ ಇದೆ. ಪಂಜುರ್ಲಿ, ಬೊಬ್ಬರಾಯ, ಬಂತದೈ, ಕುಳಿಗ, ಕಲ್ಲುಟಿ ಮತ್ತು ಪ್ರಮುಖವಾಗಿ ಕೊರಗಜ್ಜ ದೈವ. ಈ ದೈವಗಳು ಜನತೆಯ ಬದುಕಿನ ಭಾಗವಾಗಿದ್ದು ನ್ಯಾಯ, ರಕ್ಷಣೆ ಹಾಗೂ ಭದ್ರತೆಗೆ ಸಂಕೇತವಾಗಿದ್ದಾರೆ. 2. ಕೊರಗಜ್ಜ ದೈವದ ಹುಟ್ಟು, ಪೌರಾಣಿಕ ಪೃಷ್ಠಭೂಮಿ. ಕೊರಗಜ್ಜನ ಹುಟ್ಟಿನ ಕುರಿತು ಹಲವು ಆಖ್ಯಾನಗಳಿವೆ. ಬಹುಶಃ ಹೆಚ್ಚು ಪ್ರಸಿದ್ಧವಾದ ಪೌರಾಣಿಕ ಕತೆ ಹೀಗಿದೆ. ಹಿಂಸೆ, ನಿದರ್ಶನ ಮತ್ತು ಪುನರುತ್ಪತ್ತಿ. ಒಂದು ಕಾಲದಲ್ಲಿ ತುಳುನಾಡಿನಲ್ಲಿ ಬ್ರಾಹ್ಮಣ ಮಾತೆ ಒಬ್ಬಳು ಶೂದ್ರವಂಶದ ಮಗುವಿಗೆ ಜನ್ಮ ನೀಡಿದಳು. ಕಾರಣವಿಷ್ಟು, ಶಕ್ತಿಯಾತ್ಮಕ ಅನುಭೂತಿ ಅಥವಾ ದೇವದರ್ಶನೆಯಿಂದಾಗಿ ಅವಳಿಗೆ ಆ ಮಗು ಜನಿಸಿತು. ಆದರೆ ಆ ಮಗು ಶೂದ್ರ ಪಿತೃಕೋಟಿಯಿಂದ ಜನಿಸಿದರೆಂಬ ಕಾರಣದಿಂದ ಸಮಾಜ ಆಗ್ರಹವಿಟ್ಟು ಅವನನ್ನು ತಿರಸ್ಕರಿಸಿತು. ಆ ಮಗುವನ್ನು ಕೊರಗಯ ಎಂದು ಕರೆಯಲಾಗುತ್ತಿತ್ತು. ಕೊರಗ ಅಂದರೆ ಸಮಾಜದಿಂದ ತಳ್ಳಲ್ಪಟ್ಟವನು, ಬಹಿಷ್ಕೃತ. ಆ ಮಗು ಅನ್ಯಾಯದೊಂದಿಗೆ ವೃದ್ಧಿಯಾಗುತ್ತಿದ್ದಾಗ ಅವನು ಸಮಾಜದ ಅಕ್ರಮಗಳು, ಶೋಷಣೆಗಳನ್ನು ಪ್ರಶ್ನಿಸುತ್ತಾನೆ. ಕೊನೆಗೆ ಆತನನ್ನು ಮಡಿವಂತಿಕೆಯಿಂದ ಕೊಲ್ಲಲಾಗುತ್ತದೆ ಎಂದು ಕೆಲವು ಕತೆಗಳು ಹೇಳುತ್ತವೆ. ಆದರೆ ಆತನು ಸಾಮಾನ್ಯ ವ್ಯಕ್ತಿಯಲ್ಲ. ಆತನ ಆತ್ಮ ಸಮಾಜದ ಅಕ್ರಮವನ್ನು ತೊಡೆದು ಹಾಕಲು ಶಕ್ತಿಯುತ ದೈವದ ರೂಪ ಪಡೆದುಕೊಳ್ಳುತ್ತದೆ. ಇದೇ ಕೊರಗಜ್ಜ ದೈವದ ಹುಟ್ಟುಕತೆ. 3. ನೈಜ ಇತಿಹಾಸ ಮತ್ತು ಸಾಂಸ್ಕೃತಿಕ ಅರ್ಥ. ಹಾಗಾದರೆ ಕೊರಗಜ್ಜ ದೈವವು ನಿಜವಾಗಿಯೂ ದೈವವೋ ಅಥವಾ ಒಂದು ಸಮಾಜದ ಶೋಷಿತ ವರ್ಗದ ಪ್ರತಿನಿಧಿಯೋ ಎಂಬ ಪ್ರಶ್ನೆ ಜನಪದ ಶಾಸ್ತ್ರದ ವಿಷಯವಾಗಿದೆ. ಜನಪದ ಸಂಶೋಧಕರು ಹೇಳುವಂತೆ ಕೊರಗಜ್ಜ ಎಂಬುದು ಸಾಮಾನ್ಯವಾಗಿ ಕೊರಗ ಸಮುದಾಯದ ವ್ಯಕ್ತಿಯನ್ನು ಸೂಚಿಸುತ್ತದೆ. ಇದು ಶೂದ್ರ ಅಥವಾ ದಲಿತ ಸಮುದಾಯದ ಪಾಲಿನ ಪ್ರತಿನಿಧಿ ದೈವ. ಕೊರಗಜ್ಜ ದೇವಾಲಯಗಳನ್ನು ಗುರುಸ್ಥಾನ, ಕಲ್ಲಠ, ಆಲದಮರ ಇತ್ಯಾದಿಗಳ ಕೆಳಗೆ ಸ್ಥಾಪಿಸಲಾಗಿದೆ. ಇದು ದೈವದ ಭೂಆಧಾರಿತ ಆರಾಧನೆಯ ಸಂಕೇತ. 4. ಕೊರಗಜ್ಜ ದೈವದ ಸ್ವರೂಪ ಮತ್ತು ಲಕ್ಷಣಗಳು.
ಕೊರಗಜ್ಜ ದೈವವು ಕ್ರೋಧದ ದೈವ, ಆದರೆ ನಿಷ್ಕಪಟ ಭಕ್ತನಿಗೆ ತಕ್ಷಣ ಕೃಪೆ ತೋರಿಸುವ ಪ್ರಭಾವಶಾಲಿ ದೈವ. ಅನ್ಯಾಯವಾದಲ್ಲಿ ತಕ್ಷಣ ಪ್ರತಿಕ್ರಿಯೆ, ಜನ ಆಶ್ರಯಕ್ಕೆ ಈ ದೈವವನ್ನು ಆರಾಧಿಸುತ್ತಾರೆ. ಅವರು ಎಡಗಂತೆ ಧರಿಸುತ್ತಾರೆ, ಬಟ್ಟೆ ಹರಿಯುತ್ತಿರುತ್ತಾರೆ, ಹೆಣದ ಹಾರ ಅಥವಾ ಕದಿಯಲು ನಿಷೇಧಿತ ಬಟ್ಟೆಗಳೊಂದಿಗೆ ಇರುತ್ತಾರೆ. ಇದು ಬಹಿಷ್ಕೃತ ಸಮುದಾಯದ ಸಂಕೇತ. ಕೊನೆಗೆ ಅಷ್ಟೇನೂ ಇಲ್ಲದ ದುರ್ಬಲ ಆತ್ಮವು ಎಲ್ಲರ ಶ್ರದ್ಧೆಗೆ ಪಾತ್ರವಾಗಿ ದೈವವಾಗುವ ಪ್ರಕ್ರಿಯೆ ತೋರಿಸುತ್ತದೆ. 5. ಕೊರಗಜ್ಜ ದೈವದ ಪ್ರಸಿದ್ಧ ಗುರುಸ್ಥಾನಗಳು. udupi, ಮಂಗಳೂರಿನಲ್ಲಿ ಹಲವಾರು ಕೊರಗಜ್ಜನ ಮಂದಿರಗಳು ಇವೆ. ಅತ್ಯಂತ ಪ್ರಸಿದ್ಧವಾದದ್ದು udupi ಕಾರ್ಕಳದ ಶಿರ್ವಲಿ ಕೊರಗಜ್ಜನ ಗುರುಸ್ಥಾನ. ಮಂಗಳೂರು ಕಾರ್ತಿಕಟ್ಟೆಯ ಕೊರಗಜ್ಜ ದೈವಸ್ಥಾನ ಬಹುಜನ ಆರಾಧನೆ ಹೊಂದಿರುವ ಪ್ರಮುಖ ಸ್ಥಳ. 6. ಭಕ್ತರ ನಂಬಿಕೆಗಳು ಮತ್ತು ಪ್ರಸಂಗಗಳು. ಕೊರಗಜ್ಜ ದೈವ ಭೂತಕೋಲ ಮೂಲಕ ಭಕ್ತರ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ. ನಮ್ಮ ಮನೆ ಯಾರು ಕದಿದ್ರು ಎಂಬ ಪ್ರಶ್ನೆಗೆ ಉತ್ತರ ಪಡೆಯಲು ಸಹ ಜನ ಕೊರಗಜ್ಜನಿಗೆ ಶರಣಾಗುತ್ತಾರೆ. ನೈವೇದ್ಯ, ಪೊಂಗಲ್, ತೆಂಗಿನಕಾಯಿ, ಮಾಂಸ, ಮದ್ಯ ಇವುಗಳನ್ನು ಅರ್ಪಣೆ ಮಾಡಲಾಗುತ್ತದೆ. 7. ದೈವದ ನೈತಿಕ ಸಂದೇಶ. ಕೊರಗಜ್ಜ ದೈವದ ಕಥೆಯು ನಮಗೆ ಒಂದು ಘನ ನೈತಿಕ ಪಾಠವನ್ನು ನೀಡುತ್ತದೆ. ಶೋಷಿತ ಸಮುದಾಯಗಳ ಪರವಾಗಿ ಶಕ್ತಿಯಾಗಿ ಹೊರಹೊಮ್ಮಿದ ದೈವ. ಸಮಾಜದಲ್ಲಿ ನ್ಯಾಯದ ಸ್ಥಾಪನೆಗೆ ದೇವತ್ವ ಪ್ರಾಪ್ತ ವ್ಯಕ್ತಿಯ ತತ್ವ. ನಂಬಿಕೆ, ಶ್ರದ್ಧೆ ಮತ್ತು ಶುದ್ಧತೆಯೊಂದಿಗಿನ ಆತ್ಮಶಕ್ತಿ. 8. ಸಮಕಾಲೀನ ಸಂದರ್ಭದಲ್ಲಿ ಕೊರಗಜ್ಜ ದೈವ. ಇಂದಿನ ದಿನಗಳಲ್ಲಿ ಸಹ ಕೊರಗಜ್ಜ ದೈವದ ಆರಾಧನೆ ಹೆಚ್ಚಾಗುತ್ತಿದೆ. ಯುವಕರು, ಉದ್ಯಮಿಗಳು, ರಾಜಕೀಯ ಮುಖಂಡರು ಸಹ ಈ ದೈವದ ಆಶೀರ್ವಾದ ಪಡೆಯುತ್ತಾರೆ. ದುಷ್ಟಕ್ರಿಯೆಗಳನ್ನು ತಡೆಯಲು, ಕಳ್ಳತನ ನಿಲ್ಲಿಸಲು, ನ್ಯಾಯ ಪಡೆದುಕೊಳ್ಳಲು ಜನ ಈ ದೈವದ ಶರಣಾಗುತ್ತಾರೆ. 9. ಚಿತ್ರಕಥೆ, ಸಿನಿಮಾ ಮತ್ತು ಸಾಮಾಜಿಕ ಪ್ರಭಾವ. ಕನ್ನಡದಲ್ಲಿ ಹಲವು ಹಳೆಯ ಸಿನಿಮಾಗಳಲ್ಲಿಯೂ ಕೊರಗಜ್ಜನ ಪಾತ್ರವಿದೆ. ದೈವಗಳ ಕಥೆಗಳ ಟಿವಿ ಧಾರಾವಾಹಿಗಳಲ್ಲಿ ಈ ದೈವದ ಬಗ್ಗೆ ನಾಟಕೀಯ ರೂಪದಲ್ಲಿ ವಿವರಿಸಲಾಗಿದೆ. ಇದರಿಂದ ಜನತೆಯಲ್ಲಿ ಈ ದೈವದ ಬಗ್ಗೆ ಹೆಚ್ಚು ತಿಳುವಳಿಕೆ ಬಂದಿದೆ. 10. ಸಮಾರೋಪ. ಕೊರಗಜ್ಜ ದೈವ ಒಂದು ಶೂದ್ರ ಸಮುದಾಯದಿಂದ ಉದ್ಭವವಾದರೂ ಇವತ್ತು ಎಲ್ಲ ವರ್ಗದ ಜನರಿಂದ ಪೂಜಿಸಲಾಗುವ ದೈವ. ಇದು ನಂಬಿಕೆಯ, ಭಯಭಕ್ತಿಯ ಮತ್ತು ತೀವ್ರ ಆತ್ಮವಿಶ್ವಾಸದ ಸಂಕೇತ. ಅವರ ಹುಟ್ಟು ಕತೆ ಸಮಾಜದ ಅನ್ಯಾಯದ ವಿರುದ್ಧದ ಪ್ರತಿರೋಧದ ಸಂಕೇತವಾಗಿದೆ. ಇದು ದೈವವಲ್ಲದೆ ಸಮಾಜದ ನ್ಯಾಯದ ಪ್ರತಿರೂಪ.